Hi friends, welcome to Bhavi Kannada vlogs. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವಾಗ ಎದ್ದು ಫ್ರೆಶ್ ಅಪ್ ಆಗಿದ್ದೀನಿ. ಇವಾಗ ಬ್ರೇಕ್ಫಾಸ್ಟ್ನ ಮಾಡಬೇಕು. ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಪೂರಿ ಮತ್ತು ಚೆನ್ನ ಮಸಾಲ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಯಾವ ರೀತಿ ಮಾಡ್ತೀನಿ ಅಂತ ರೆಸಿಪಿನ ಸಹ ಶೇರ್ ಮಾಡ್ತೀನಿ. ಹಾಗೆ ವ್ಲಾಗ್ನ ಸಹ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
channamasala ಮಾಡ್ಕೊಳ್ಳೋಕ್ಕೆ ನಾನು ನೈಟೇನೆ ಕಾಬೂಲ್ ಕಡಲೆನ ನೆನೆಸಿ ಇಟ್ಟಿದ್ದೆ. ಇವಾಗ ಬೆಳಗ್ಗೆ ಅದನ್ನು ಬೇಯೋಕ್ಕೆ ಇಡ್ತಿದ್ದೀನಿ. ಫಸ್ಟು ಕಾಳನ್ನ ಹಾಕ್ಬಿಟ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಬೇಯೋಕ್ಕೆ ಇಟ್ಟಿದ್ದೀನಿ. ಕಾಳು ಚೆನ್ನಾಗಿ ಬೆಂದ್ರೇ ಚೆನ್ನ ಮಸಾಲ ಚೆನ್ನಾಗಿ ಟೇಸ್ಟಿಯಾಗಿ ಬರೋದು. ಇವಾಗ ಇನ್ನೊಂದು ಸೈಡು ಪೂರಿಗೆ ಕಲ್ಸೋಕ್ಕೆ ಅಂದ್ಬಿಟ್ಟು ಅದನ್ನು ಸಹ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಕಾಬೂಲ್ ಚೆನ್ನಾಗಿ ಒಂದು ಮಸಾಲಾನ ರೆಡಿ ಮಾಡ್ಕೋಬೇಕು, ಗ್ರೇವಿ ಟೈಪು. ಅದಕ್ಕೋಸ್ಕರ ಇವಾಗ ರೆಡಿ ಮಾಡ್ಕೊಳ್ಳೋಕ್ಕೋಸ್ಕರ ಇವಾಗ ಒಂದು ಬಾಣಲಿಗೆ ಒಂದು ಸ್ಪೂನ್ ತುಪ್ಪ, ಒಂದು ಸ್ಪೂನ್ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಅದು ಬಿಸಿ ಆದಮೇಲೆ ಚಕ್ಕೆ ಒಂದು ಇಂಚಷ್ಟು, ಎರಡು ಪೀಸ್ ಲವಂಗ, ಒಂದು ಏಲಕ್ಕಿ, ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಜೀರಿಗೆ, ಹಾಗೆ ಸ್ವಲ್ಪ ಕಸ್ತೂರಿ ಮೇಥಿ, ಹಾಗೆ ಒಂದು ಖಾರಕ್ಕೆ ತಕ್ಕಂತೆ ಹಸಿಮೆಣ್ಸಿನ್ಕಾಯಿ. ಹಸಿಮೆಣ್ಸಿನ್ಕಾಯಿ ಒಂದು ಮೂರು ಹಾಕ್ಕೊಳ್ಳಿ ಸಾಕು, ಮೂರರಿಂದ ನಾಲ್ಕು. ಯಾಕಂದರೆ ಅಚ್ಚ ಖಾರದ ಪುಡಿನೂ ಯೂಸ್ ಮಾಡ್ತೀವಿ, ಚಿಲ್ಲಿ ಪೌಡರು ಸಹ ಯೂಸ್ ಮಾಡೋದ್ರಿಂದ ಮೆಣಸಿನ್ಕಾಯಿ ಸ್ವಲ್ಪ ನೋಡಿ ಹಾಕ್ಕೊಳ್ಳಿ. ಇದು ಮೆಣಸಿನ್ಕಾಯಿ ಖಾರ ಇರಲಿಲ್ಲ, ಹಾಗಾಗಿ ಒಂದು ನಾಲ್ಕರಿಂದ ಐದು ಹಾಕ್ಕೊಂಡಿದ್ದೀನಿ. ಮೆಣಸಿನ್ಕಾಯಿನ ಹಾಕ್ಕೊಂಡು ಒಂದು ಗೆಡ್ಡೆ ಆಗೋಷ್ಟು ಬೆಳ್ಳುಳ್ಳಿ, ಹಾಗೆ ಒಂದು ಈರುಳ್ಳಿ. ಈರುಳ್ಳಿ ಬಂದು ನಿಮ್ಮ ಗ್ರೇವಿಗೆ ಅನುಸಾರವಾಗಿ ಹಾಕ್ಕೊಳ್ಳಿ. ನಾನಿಲ್ಲಿ ದಪ್ಪ ಸೈಜಿಂದು ಒಂದು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಟೊಮೊಟೊ, ನಾನಿಲ್ಲಿ ಆ್ಯಪಲ್ ಟೊಮೊಟೊನ ಯೂಸ್ ಮಾಡಿರೋದು. ನೀವು ಯಾವುದೇ ಗ್ರೇವಿನ ಮಾಡಲಿ ಅದಕ್ಕೆ ಆ್ಯಪಲ್ ಟೊಮೊಟೊ ಯೂಸ್ ಮಾಡಿದ್ರೆ ಹುಳಿಯಷ್ಟು ಬರಲ್ಲ. ಹಾಗಾಗಿ ಟೊಮೊಟೊನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇವಾಗ ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಅರಶಿನ, ಒಂದು ಸ್ಪೂನ್ ಚಿಲ್ಲಿ ಪೌಡರ್, ಒಂದು ಸ್ಪೂನ್ ಚೆನ್ನ ಮಸಾಲ ಪೌಡರ್ ಸಿಗುತ್ತೆ, ಚೋಲೆ ಮಸಾಲ ಅಂತ, ಅದನ್ನು ಹಾಕೋಬೇಕು. ಹಾಗೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಧನಿಯಾ ಪೌಡರ್, ಇಷ್ಟನ್ನು ಹಾಕ್ಕೊಂಡು ಹಾಗೆಯೇ ಡ್ರೈ ಆಗೇ ಫ್ರೈ ಮಾಡ್ಕೋಬೇಕು. ಆಮೇಲೆ ಒಂದು ನಾಲ್ಕರಿಂದ ಐದು ಗೋಡಂಬಿ. ಗೋಡಂಬಿ ಹಾಕೋದ್ರಿಂದ ಗ್ರೇವಿ ರಿಚ್ನೆಸ್ ಕೊಡುತ್ತೆ, ಸೇಮ್ ರೆಸ್ಟೋರೆಂಟ್ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಗೋಡಂಬಿನ ಹಾಕ್ಕೊಂಡು ಸ್ವಲ್ಪ ನೀರನ್ನ ಹಾಕ್ಕೊಂಡು, ಅದು ಇಲ್ಲಾಂದರೆ ಪೌಡರೆಲ್ಲ ತಳ ಹಿಡಿದು ಬಿಡುತ್ತೆ. ಹಾಗಾಗಿ ಸ್ವಲ್ಪ ನೀರನ್ನ ಹಾಕೋಬೇಕು. ನೀರನ್ನ ಹಾಕ್ಕೊಂಡು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಸಕ್ಕರೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಈ ಗ್ರೇವಿಗೆ ಫ್ರೈ ಆಗೋಷ್ಟು ಉಪ್ಪು ಹಾಕಿದ್ರೆ ಸಾಕು. ಯಾಕಂದರೆ ಕಾಳು ಬೇಯಬೇಕಾದ್ರೆ ನಾವು ಆಲ್ರೆಡಿ ಉಪ್ಪನ್ನ ಹಾಕ್ಕೊಂಡಿರ್ತೀವಿ. ಉಪ್ಪನ್ನ ಸ್ವಲ್ಪ ನೋಡಿ ಮಾ ಹಾಕ್ಕೊಳ್ಳಿ. ಕಡಿಮೆ ಆಯಿತು ಅಂದರೆ ಹಾಕೋಬೋದು, ಜಾಸ್ತಿ ಆಯಿತು ಅಂದರೆ ತಿನ್ನೋಕ್ಕೆ ಆಗಲ್ಲ. ಹಾಗಾಗಿ ಇವಾಗ ಅದು ಚೆನ್ನಾಗಿ ಫ್ರೈ ಆಗಿದ್ದಾದಮೇಲೆ ಇವಾಗ ಒಂದು ಸ್ವಲ್ಪ ಕಾಳನ್ನ ಹಾಕ್ಕೊತಿದ್ದೀನಿ. ಒಂದು ಒಂದು ಅರ್ಧ ಸೋಟ್ ಅಂತ ಸೋಟ್ ಹೇಳ್ತೀರಲ್ಲ, ಅದರಲ್ಲಿ ಅರ್ಧ ಸೋಟ್ ಆಗೋಷ್ಟು ಕಾಳನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ. ಅದನ್ನು ತಣ್ಣಗಾಗಕ್ಕೆ ಬಿಟ್ಬಿಟ್ಟು ಈ ಸೈಡು ಹಾಲು ಕಾಯೋಕ್ಕೆ ಇಟ್ಟಿದ್ದೀನಿ. ಇವಾಗ ನೋಡಿ ಕಂಪ್ಲೀಟಾಗಿ ಕೂಲಾಗಿದೆ. ಕೂಲ್ ಆಗಿದ್ದಾದಮೇಲೆ ರುಬ್ಕೊಂಬರ್ಬೇಕು. ಬಿಸಿ ಇದ್ದಾಗಲೇ ರುಬ್ತು ಅಂದರೆ ಜಾರ್ ಹಾಳಾಗ್ಬಿಡುತ್ತೆ. ಅದಕ್ಕೋಸ್ಕರ ಇವಾಗ ತಣ್ಣಗಾಗಿದೆ. ಇವಾಗ ನಾನು ಇದನ್ನು ಪೇಸ್ಟ್ನ ರುಬ್ಕೊಂಬರ್ತೀನಿ. ಫುಲ್ ಫೈನ್ ಪೇಸ್ಟ್ ಆಗಬೇಕು. ಇವಾಗ ತಿರ್ಗಾ ಮತ್ತೆ ಅದೇ ಬಾಣಲಿಗೆ ಸ್ವಲ್ಪ ಒಂದು ಎರಡು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡು ಕಸ್ತೂರಿ ಮೇಥಿ ಏನು ರುಬ್ಬಿರ್ತೀವೋ ಅದನ್ನು ಗ್ರೇವಿನ ಹಾಕ್ಕೊಂಡು ಮಸಾಲಾನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಅದು ಫ್ರೈ ಮಾಡಿಕೊಂಡು ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೋಬೇಕು. ಇದೇನು ಜಾಸ್ತಿ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದರೆ ಆಲ್ರೆಡಿ ನಾವೆಲ್ಲ ಫ್ರೈ ಮಾಡಿಕೊಂಡೇ ರುಬ್ಕೊಂಡಿರೋದ್ರಿಂದ ಜಾಸ್ತಿ ಹಸಿ ಸ್ಮೆಲ್ಲೆಲ್ಲ ಹೋಗೋಷ್ಟೇನಿಲ್ಲ. ಒಂದು ಕುದಿ ಬಂದರೆ ಸಾಕು, ಸೈಡಲ್ಲಿ ಎಣ್ಣೆ ಬಿಟ್ಕೊಂಡ್ರೆ ಸಾಕು ಗ್ರೇವಿ. ಇವಾಗ ನೀರು ಹಾಕೊಳ್ದೇ ಆ ಮಸಾಲೆನ ಚೆನ್ನಾಗಿ ಎಣ್ಣೆಲೇ ಹುರ್ಕೋಬೇಕು. ಈ ರೀತಿ ಒಂದು ನಿಮಿಷ ಚೆನ್ನಾಗಿ ಹುರ್ಕೊಂಡಿದ್ದಾದಮೇಲೆ ಇವಾಗ ಸ್ವಲ್ಪ ಮಸಾಲೆ ಎಲ್ಲ ನೀರು ಉಳ್ದಿರುತ್ತಲ್ಲ, ಮಸಾಲೆ ಜಾರಲ್ಲೇ ಮಸಾಲೆ ಉಳ್ದಿರುತ್ತಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೀರನ್ನು ನೀವು ಸಪ್ರೇಟ್ ನೀರು ಏನು ಯೂಸ್ ಮಾಡೋಕ್ಕೆ ಹೋಗ್ಬೇಡಿ. ಕಾಳು ಬೇಯೋಕ್ಕೆ ನೀವು ನೀರು ಹಾಕಿರ್ತೀರಲ್ಲ ಅದನ್ನೇ ಯೂಸ್ ಮಾಡ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ಬೇರೆ ನೀರು ಹಾಕೋಕ್ಕೆ ಹೋಗ್ಬೇಡಿ. ಇವಾಗ ನೀರನ್ನ ಹಾಕ್ಬಿಟ್ಟು ಗ್ರೇವಿಗೆ ತಕ್ಕಂತೆ ನೀರನ್ನ ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡಿದ್ದಾಯಿತು. ಇವಾಗ ಒಂದು ಅರ್ಧ ಕಪ್ ಆಗೋಷ್ಟು ಮೊಸರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮೊಸರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇನ್ನೇನು ರೆಡಿ ಆಗ್ತಾ ಬಂತು ಅಂದಾಗ ಕಾಳನ್ನ ಹಾಕ್ಕೊಂಡು ಒಂದು ಐದರಿಂದ ಆರು ನಿಮಿಷ ಬೇಯಿಸಿದ್ರೆ ಸೂಪರ್ ಟೇಸ್ಟಿಯಾಗಿರುವಂಥ ಚೆನ್ನ ಮಸಾಲ ರೆಡಿ ಆಗುತ್ತೆ. ನನಗೆ ಸ್ವಲ್ಪ ಉಪ್ಪು ಕಡಿಮೆ ಅನಿಸ್ತು, ಹಾಗಾಗಿ ಉಪ್ಪನ್ನ ಹಾಕ್ಕೊತಿದ್ದೀನಿ ಅಷ್ಟೇ. ನಿಮಗೆ ಉಪ್ಪು ಕರೆಕ್ಟಾಗಿತ್ತು ಅಂದರೆ ತಿರ್ಗಾ ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ, ಉಪ್ಪನ್ನ ನೋಡಿ ಮಾಡಿ ಹಾಕ್ಕೊಳ್ಳಿ. ಇವಾಗ ನೋಡಿ ಚೆನ್ನ ಮಸಾಲ ರೆಡಿ ಆಯಿತು. ನನ್ನ ಮಗ ಪನ್ನೀರ್ ಬೇಕು ಅಂತ ಹೇಳಿದ್ಕೋಸ್ಕರ ಅವನಿಗೋಸ್ಕರ ಅಂತ ಪನ್ನೀರ್ ಹಾಕಿದ್ದೀನಿ. ಇದು ಆಪ್ಷನಲ್ಲೂ ಬೇಕು ಅಂದರೆ ಮಾಡ್ಕೋಬೋದು, ಬೇಡ ಅಂದರೆ ಪನ್ನೀರ್ ಏನು ಅವಶ್ಯಕತೆ ಇಲ್ಲ. ಪನ್ನೀರ್ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನನ್ನ ಮಗನಿಗೆ ಇತ್ತೀಚೆಗೆ ಯಾಕೋ ಪನ್ನೀರ್ ತುಂಬ ಇಷ್ಟ ಆಗ್ತಿದೆ, ಹಾಗಾಗಿ ಅವನಿಗೆ ಅಂತಲೇ ಸ್ವಲ್ಪನಾದರೂ ಹಾಕಿ ಹಾಕ್ತೀನಿ ನಾನು ಪನ್ನೀರ್ ಏನೇ ಮಾಡಬೇಕು ಅಂದ್ರೂ. ಇವಾಗ ಪನ್ನೀರನ್ನ ಹಾಕ್ಬಿಟ್ಟು ಒಂದು ನಿಮಿಷ ಕುದಿಸ್ತೀನಿ ಅಷ್ಟೇ, ಜಾಸ್ತಿ ಪನ್ನೀರ್ ಹಾಕಿದ್ಮೇಲೆ ಬೇಯಿಸಬಾರ್ದು. ಇನ್ನೊಂದು ಸೈಡು ನಾನು ಈ ಸೈಡು ಪೂರಿನ ಲಟ್ಟಿಸ್ತಿದ್ದೀನಿ. ಪೂರಿಗೂ ಚೆನ್ನ ಮಸಾಲೆಗೂ ಚೆನ್ನಾಗಿರುತ್ತೆ. ಬೇರೆ ಎಲ್ಲದಕ್ಕೂ ಕಾಂಬಿನೇಷನ್ಗಿಂತ ಪೂರಿ is the best ಅಂತ ಹೇಳ್ತೀನಿ. ಪೂರಿ ಇಲ್ಲಾಂದರೆ ಬಟೂರ ಅಂತ ಮಾಡ್ತಾರಲ್ಲ, ಅದು ಚೆನ್ನಾಗಿರುತ್ತೆ. ಇವಾಗ ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ಈ ಸೈಡು ಪೂರಿನ ಲಟ್ಟಿಸ್ಕೊತಿದ್ದೀನಿ. ಪೂರಿ ಲಟ್ಟಿಸ್ಕೊಬೇಕಾದ್ರೆ ಗ್ಯಾಸ್ ಸ್ಟವ್ಗೆ ನನ್ನ ಕೈ ತಾಗಿ ಕೈ ಕಿತ್ತೋಯ್ತು, ರಕ್ತ ಬೇರೆ ಬರ್ತಿತ್ತು. ನೋಡಿಕೊಂಡೆಲ್ಲ ನನ್ನ ರಕ್ತ ಬರ್ತಿದೆ ಅಂದರೆ ನನ್ನ ಪಡಿಗೆ ಟೈಮ್ ಆಗೋಗಿತ್ತಲ್ಲ ಅಂತ ಗಡಿ ಬಿಡಿಲಿ ಪೂರಿನ ಬೇಯಿಸ್ತಿದ್ದೀನಿ. ಆ ಪೂರಿ ಬೇಯಿಸ್ತಿರ್ಬೇಕಾದ್ರೆ ಕಣ್ಣಿಗೆ ಸ್ವಲ್ಪ ಬೇರೆ ಎಣ್ಣೆ, ಬಿಸಿ ಎಣ್ಣೆ ಬೇರೆ ಆರ್ಬಿಡ್ತು. ಇವತ್ತು ಒಂಥರ ಟೈಮ್ ಬೇಗ ಬೇಗ ಆಗ್ತಿದೆ ಅನ್ನೋ ಫೀಲು ನನಗೆ. ಆವತ್ತಕ್ಕೋಸ್ಕರ ನಾನು ನೋಡಿಕೊಂಡೆಲ್ಲ ರಕ್ತ ಬರ್ತಿದೆ ಅಂತ ಕಿತ್ತೋಯ್ತು ಅಂತ ನೋಡಿಕೊಂಡು ಪಟ ಪಟ ಅಂತ ಮಾಡ್ತಾಯಿದ್ದೀನಿ. ಯಾಕಂದರೆ ನನ್ನ ಮಗನ ಬಾಕ್ಸ್ ಬೇರೆ ಕಟ್ಟಬೇಕಿತ್ತು, ಟೆಸ್ಟ್ ಬೇರೆ ನಡೀತಿತ್ತು. ಹಾಗಾಗಿ ಇವತ್ತೊಂಥರ ಅರ್ಜೆಂಟ್ ಅರ್ಜೆಂಟ್ ಅಂತಲೇ ಹೇಳ್ಬೋದು. ಆಮೇಲೆ ನೋಡ್ಕೊತಿದ್ದೀನಿ ರಕ್ತ ಬರ್ತಿದೆ. ಅಯ್ಯೋ ಹೋಗ್ಲಿ ಬಿಡು, ಫಸ್ಟ್ ಬ್ರೇಕ್ಫಾಸ್ಟ್ ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಬೆಳಗ್ಗೆ ಹೊತ್ತಂತೂ ಯಪ್ಪ ಈ ರೀತಿ ಏನಾದರೂ ಟೈಮ್ ಆಗೋಯ್ತು ಅಂದರೆ ಒಂಥರ ತಲೆ ಕೆಟ್ಟೋದಂಗೆ ಆಗ್ಬಿಡುತ್ತೆ. ಅದರಲ್ಲೂ ಮಕ್ಳಿಗೆ ಏನಾದ್ರು ಟೆಸ್ಟ್ ಎಕ್ಸಾಮ್ ಇರಬೇಕಂದ್ರೆ ಈಗ ನೋಡ್ಕೊತಿದ್ದೀನಿ ನೋಡಿ, ಏನಾದ್ರು ಇತ್ತು ಅಂದರೆ ತಲೆನೇ ಕೆಟ್ಟೋಗ್ಬಿಡುತ್ತೆ.
ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಿದ್ದಾಯಿತು. ಪೂರಿ, channamasala, ಚೆನ್ನ ಮಸಾಲಾಗೇನೆ ಇವತ್ತು ಒಂದು ಸ್ವಲ್ಪ ಪನ್ನೀರ್ನು ಸಹ ಹಾಕಿದೆ. ಯಾಕಪ್ಪ ಅಂದರೆ ನನ್ನ ಮಗ ನೈಟ್ ಹೇಳಿದ್ದ, ಅಮ್ಮ ಪನ್ನೀರಲ್ಲಿ ಏನಾದರೂ ಮಾಡಿ ಅಮ್ಮ ಅಂತ. ಸರಿ ಆಯಿತು, ಇನ್ನು ನಾನು ಪೂರಿ ಚೆನ್ನ ಮಸಾಲ ಮಾಡೋಣ ಅಂದ್ಬಿಟ್ಟು ನೈಟೇ ಕಾಳೆಲ್ಲ ನೆನೆಸಿಟ್ಟಿದ್ದೆ. ಹೇಗಿದ್ರು ಅದೇ ಮಾಡ್ತೀನಲ್ಲ, ಅದಕ್ಕೆ ಒಂದು ಸ್ವಲ್ಪ ಪನ್ನೀರ್ ಕ್ಯೂಬ್ಸ್ ಹಾಕ್ಬಿಡ್ತು ಅಂದರೆ ಅವನಿಗೆ ಪನ್ನೀರ್ ಹಾಕ್ದಂಗೂ ಇರುತ್ತೆ, ನಂಗೆ ಚೆನ್ನ ಮಸಾಲ ಮಾಡ್ದಂಗೂ ಇರುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಪ್ಲ್ಯಾನ್ ಮಾಡಿಕೊಂಡೆ. ಇವತ್ತು ಬೆಳಗ್ಗೆಯಿಂದ ಇನ್ನು ನಾನು ಒಂದು ಗ್ಲಾಸ್ ಬಿಸ್ ಒಂದು ಗ್ಲಾಸ್ ನೀರು ಸಹ ಕುಡ್ದಿಲ್ಲ. ನೋಡಿ ಪಾತ್ರೆಗಳು ಎಷ್ಟಿದ್ದಾವೆ, ಬರೀ ಬ್ರೇಕ್ಫಾಸ್ಟ್ ಮಾಡಿರೋದಷ್ಟೇ, ಚೆನ್ನ ಬ ಮಸಾಲ ಮತ್ತು ಪೂರಿ ಮಾಡಿರೋದಷ್ಟೇ. ಇನ್ನು ಪಾತ್ರೆಗಳು ನೋಡಿದ್ರೆ ಅಷ್ಟು ಅಷ್ಟಿದ್ದಾವೆ. ಇನ್ನು ಪಾತ್ರೆ ಎಲ್ಲ ತೊಳಿಬೇಕು, ಇನ್ನು ಬ್ರೇಕ್ಫಾಸ್ಟ್ ಮಾಡಿಲ್ಲ, ಇನ್ನು ನಾನು ಬಿಸಿ ಒಂದು ಗ್ಲಾಸ್ ನೀರು ಸಹ ಕುಡ್ದಿಲ್ಲ. ಇವಾಗ ನೀರು ಕುಡಿದು ಹಾಗೆ ಮಾಲ್ಟ್ ಕುಡಿದು ಬ್ರೇಕ್ಫಾಸ್ಟ್ ಮಾಡಬೇಕು. ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ಮಾಲ್ಟ್ ಕುಡಿತೀನಿ, ಇಲ್ಲಾಂದರೆ ನೋಡೋಣ ಹೇಗಾಗುತ್ತೋ ಹಾಗೆ, ಹೇಗೆ ಮಾಡಬೇಕು ಅನಿಸುತ್ತೋ ಹಾಗೆ. ಹಾಗೆ ಇವತ್ತೊಂಥರ ಗಡಿಬಿಡಿ ಗಡಿಬಿಡಿ ಅಂತಲೇ ಹೇಳ್ತೀನಿ, ಏನಕ್ಕೆ ಅಂತ ಗೊತ್ತಿಲ್ಲ. ಬೇಗನೆ ಎದ್ದೆ ಹಾಗಿದ್ರೂ ಇವತ್ತು ಯಾಕೋ ಒಂಥರ ಗಡಿಬಿಡಿ ಗಡಿಬಿಡಿ ಥರನೇ ಅನ್ನಿಸ್ತು. ಪೂರಿ ಮಾಡೋಕ್ಕೋಗಿ ನನ್ನ ಕೈ ಬೇರೆ ಏಟ್ ಮಾಡಿಕೊಂಡೆ ನೋಡಿ. ಅದು ಪೂರಿ ಲಟ್ಟಿಸ್ತಿರ್ಬೇಕಾದ್ರೆ ಆ ಗ್ಯಾಸ್ ಸ್ಟವ್ ಎಡ್ಜಿಗೆ ಹೊಡ್ಕೊಂಬಿಡ್ತು, ಏಟಾಯಿತು. ಅದು ಅದೊಂದು ಬೇರೆ ಆಯಿತು ಇವತ್ತು. ಬೆಳ ಬೆಳಗ್ಗೆನೇ ಏಟ್ ಮಾಡಿಕೊಂಡೆ. ಆಮೇಲೆ ಇನ್ನು ನನ್ನ ಹಸ್ಬೆಂಡಿಗೆ ಪೂರಿ ಮಾಡಿರಲಿಲ್ಲ, ಬರೀ ನನ್ನ ಮಗಂಗೆ ಮಾಡಿ, ಅವನಿಗೆ ಬೇರೆ ಟೆಸ್ಟ್ ನಡೀತಿದೆ, ಅವನಿಗೆ ಮಾತ್ರ ಮಾಡ್ಕೊಂಡು ಫಸ್ಟು ಅವನಿಗೆ ತಿನ್ನಿಸ್ಬಿಟ್ಟು ಆಮೇಲೆ ಸ್ಕೂಲ್ಗೆ ಬಿಟ್ಟು ಬರೋಷ್ಟರಲ್ಲಿ ನನ್ನ ಹಸ್ಬೆಂಡ್ಗೆ ಪೂರಿ ಮಾಡಿಟ್ಟೆ. ಆ ರೀತಿ ಇವತ್ತೊಂಥರ ಏನಂತ ಹೇಳ್ತಾರೆ, ಫಾಸ್ಟ್ ಅಂದರೆ ಗಡಿಬಿಡಿ ಗಡಿಬಿಡಿ ಗಜಿಬಿಜಿ ಗಜಿಬಿಜಿ ಅಂತ ಹೇಳ್ತಾರಲ್ಲ, ಆ ಥರನೇ ಆಗೋಗಿತ್ತು. ಇವಾಗ ನೋಡಬೇಕು ಹೇಗೋಗುತ್ತೋ ದಿನ ಅಂತ. ಏನು ಪ್ಲ್ಯಾನ್ಸ್ ಇಲ್ಲ ಪ್ಲ್ಯಾನ್ಸ್ ಇಲ್ಲ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ ನೋಡೋಣ ಹೇಗೋಗುತ್ತೆ ಅಂತ.
ಇವತ್ತೊಂದು ಥರ ಅರ್ಜೆನ್ಸಿ ಇರೋದಕ್ಕೆ ಫಸ್ಟು ಬ್ರೇಕ್ಫಾಸ್ಟ್ ಮಾಡ್ಕೊಂಬಿಡೋಣ, ಆಮೇಲೆ ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಇನ್ನು ಮಿಕ್ಕಿದ ಕೆಲಸನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಪೂರಿ ಮತ್ತು ಚೆನ್ನ ಮಸಾಲ ಅಂತೂ ಮಸ್ತಾಗಿ ಬಂದಿತ್ತು.
ಮತ್ತು ನಾನು ವೀಡಿಯೋನ ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ನನಗೆ ತಿರ್ಗಾ ವೀಡಿಯೋ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ, ಸ್ವಲ್ಪ ಕೆಲಸಗಳೆಲ್ಲ ಇದ್ವು, ಹಾಗಾಗಿ ನಾನು ನಿನ್ನೆ ವ್ಲಾಗ್ನ ತಿರ್ಗಾ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ಇರಪ್ಪ ವ್ಲಾಗ್ನ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು ಹನ್ನೊಂದು ಗಂಟೆ. ಇನ್ನು ನಾನು ಬ್ರೇಕ್ಫಾಸ್ಟ್ ಮಾಡಿಲ್ಲ. ಇವತ್ತು ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಮಿಕ್ಸ್ ಹಿಟ್ಟು ಎಲ್ಲ ಹಾಕಿಬಿಟ್ಟು ದೋಸೆ ಥರ ಮಾಡಿದ್ದೀನಿ. ದೋಸೆ ಮತ್ತು ದೋಸೆ ರೊಟ್ಟಿ ಏನಾದರೂ ಹೇಳ್ಬೋದು. ದೋಸೆ ಮಾಡಿಬಿಟ್ಟು ಅದಕ್ಕೆ ಕಾಂಬಿನೇಷನ್ ಆಗಿ ಹೆಸ್ರು ಕಾಳು ಪಲ್ಯನ ಮಾಡಿದ್ದೀನಿ. ಹೆಸ್ರು ಕಾಳು ಪಲ್ಯ ಮಾಡಿಬಿಟ್ಟು ಹಾಗೆ ಸ್ವಲ್ಪ ಫ್ರೂಟ್ಸ್ ಎಲ್ಲ ಇತ್ತು, ಕಸ್ಟರ್ಡ್ ತಿನ್ನಂಗಾಗಿತ್ತು ನನಗೆ, ಅದಕ್ಕೋಸ್ಕರ ಕಸ್ಟರ್ಡ್ ಫ್ರೂಟ್ ಬೌಲು ಸಹ ಮಾಡಿದ್ದೀನಿ. ಇನ್ನು ನಾನು ಬ್ರೇಕ್ಫಾಸ್ಟ್ ಮಾಡಿಲ್ಲ, ಮನೆ ಕೆಲಸ ಇನ್ನೂ ಏನೂ ಮಾಡಿಲ್ಲ. ಬ್ರೇಕ್ಫಾಸ್ಟ್ ಮಾಡಿರೋ ಪಾತ್ರೆಗಳೆಲ್ಲ ಹಾಗೆ ಇದ್ದಾವೆ. ಇನ್ನು ನಾನು ಬ್ರೇಕ್ಫಾಸ್ಟ್ ಮಾಡಿಲ್ಲ, ಇನ್ನು ಮನೆ ಕೆಲಸ ಮುಗ್ದಿಲ್ಲ, ಇನ್ನು ಸ್ಟಿಚಿಂಗ್ ಕೆಲಸಗಳು ಸಹ ಇದೆ, ಸ್ಟಿಚಿಂಗು ಮಾಡಬೇಕು.
ಇನ್ನು ಬೇಜಾನ್ ಕೆಲಸಗಳಿದೆ, ಫಟ ಫಟ ಅಂತ ಮಾಡಬೇಕು. ಇವಾಗ ಫಸ್ಟು ನನಗೆ ಬಿಸಿ ಬಿಸಿ ದೋಸೆ ಮಾಡಿಕೊಂಡು ತಿಂದು ಆಮೇಲೆ ಇನ್ನು ಮಿಕ್ಕಿದ ಕೆಲಸನ ಕಂಟಿನ್ಯೂ ಮಾಡ್ತೀನಿ ಬನ್ನಿ.
ಇದು next day morning fruit custard ಮಾಡಿದ್ದೆ, ಬೆಳಗ್ಗೆನೇ ಮಾಡಿದ್ದೆ. ನಾನು ಏನೇ ಮಾಡಿದ್ರು ಏನಾದರೂ ಸ್ಪೆಷಲಾಗಿ ಮಾಡ್ತೀನಿ ಅಂದರೆ ಬೆಳಗ್ಗೆನೇ ಮಾಡಿಬಿಡ್ತೀನಿ, ಯಾಕಂದರೆ ನನ್ನ ಮಗ ನನ್ನ ಹಸ್ಬೆಂಡ್ ತಿನ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಇವಾಗ ಬೆಳಗ್ಗೆನೇ ಫ್ರೂಟ್ ಕಸ್ಟರ್ಡ್ ಮಾಡಿದ್ದೆ. ಈ ಸೈಡು ಹೆಸ್ರು ಕಾಳು ಪಲ್ಯನೂ ಸಹ ರೆಡಿ ಮಾಡಿ ಇಟ್ಟಿದ್ದೆ. ದೋಸೆಗೆ ಇಲ್ಲಾಂದರೆ ರೊಟ್ಟಿಗೆ ಚೆನ್ನಾಗಿರುತ್ತೆ ಈ ರೀತಿ ಹೆಸ್ರು ಕಾಳು. ಮಕ್ಳಿಗೆ ತುಂಬಾ ಒಳ್ಳೇದು ಹೆಸ್ರು ಕಾಳು, ತುಂಬ ಪ್ರೋಟೀನ್ ಇರುತ್ತೆ. ಆ ಹೆಸ್ರು ಕಾಳು ಬೇಯಿಸಿದ್ನಲ್ಲ, ಅದಕ್ಕೇ ಸ್ವಲ್ಪ ಉಪ್ಸಾರು ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಟೊಮೊಟೊ ಮೆಣಸಿನ್ಕಾಯಿನೂ ಸಹ ಬೇಯಿಸ್ಕೊಂಡಿದ್ದೆ. ಟು ಇನ್ ಒನ್ ಥರ. ಈ ಸೈಡು ನನಗೆ ಅಂತ ಹೇಳ್ಬಿಟ್ಟು ದೋಸೆನೂ ಹಾಕ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಹಿಟ್ಟು ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ನಲ್ಲ, ಅದನ್ನು ಹಾಕ್ಕೊತಿದ್ದೀನಿ. ಬಿಸಿ ಬಿಸಿ ದೋಸೆ ಮತ್ತು ಹೆಸ್ರು ಕಾಳು ಪಲ್ಯ ಕಸ್ಟರ್ಡು ಸಕ್ಕತ್ತಾಗಿತ್ತು ನನ್ನ ಬ್ರೇಕ್ಫಾಸ್ಟ್ ಮಾತ್ರ. ಇವಾಗ್ಲೂ ವಾಯ್ಸ್ ಓವರ್ ಕೊಡಬೇಕಾದ್ರೂ ನನ್ನ ಬಾಯಲ್ಲಿ ನೀರು ಬರ್ತಿದೆ, ಅಷ್ಟು ಚೆನ್ನಾಗಿತ್ತು ಕಸ್ಟರ್ಡು ಮತ್ತು ಕಾಂಬಿನೇಷನ್ ರೊಟ್ಟಿಗೂ ಮತ್ತು ಹೆಸ್ರು ಕಾಳಿಗೂ. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಸ್ಟಿಚಿಂಗ್ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಸ್ಟಿಚಿಂಗ್ ಮಾಡ್ಕೊತಿದ್ದೀನಿ. ಸ್ಟಿಚಿಂಗ್ ಮಾಡ್ಕೋಬೇಕಾದ್ರೆ ಇವತ್ತು ಡ್ರೆಸ್ ಸ್ಟಿಚಿಂಗ್ ಇತ್ತು, ಹಾಗಾಗಿ ಫಸ್ಟು ನೆಕ್ನ ರೆಡಿ ಮಾಡ್ಕೊತಿದ್ದೀನಿ. ಫ್ರಂಟ್ ನೆಕ್ಕು ಡಿಸೈನ್ ಇರೋದ್ರಿಂದ ನಾನು ಕ್ಯಾನ್ವಾಸ್ನ ಹಾಕ್ತೀನಿ. ಫ್ರಂಟ್ ನೆಕ್ಕಿಗೆ ನಾನು ಯಾವಾಗಲೇ ಆಗಲಿ ಯು ವಿ ಆದರೆ ಏನು ಕ್ಯಾನ್ವಾಸ್ ಹಾಕೋಕ್ಕೆ ಹೋಗಲ್ಲ. ಈ ರೀತಿ ಏನಾದರೂ ಡಿಸೈನ್, ಲೀಫ್ ಡಿಸೈನ್ ಏನಾದರೂ ಇತ್ತು ಅಂದರೆ ಕ್ಯಾನ್ವಾಸ್ ಹಾಕ್ತೀನಿ, ಯಾಕಂದರೆ ನೀಟಾಗಿ ಕುತ್ಕೊಳ್ಳುತ್ತೆ. ಹಾಗೆ ಏನಾದರೂ ಡಿಸೈನ್ ಮಾಡೋಕ್ಕೋಯ್ತು ಅಂದರೆ ಅಷ್ಟು ನೀಟಾಗಿ ಬರಲ್ಲ. ಕ್ಯಾನ್ವಾಸ್ ಹಾಕಿ ಫಿನಿಶಿಂಗ್ ಕೊಟ್ಟಿರ್ತೀವಲ್ಲ, ಅಷ್ಟು ನೀಟಾಗಿ ಬರಲ್ಲ. ಕ್ಯಾನ್ವಾಸಲ್ಲಿ ತುಂಬ ನೀಟ್ ಫಿನಿಶಿಂಗ್ ಬರುತ್ತೆ. ಅದಕ್ಕೋಸ್ಕರ ಇವಾಗ ಫಸ್ಟು ಕ್ಯಾನ್ವಾಸ್ನ ರೆಡಿ ಮಾಡ್ಕೊತಿದ್ದೀನಿ. ಡಿಸೈನ್ ಎಲ್ಲ ರೆಡಿ ಮಾಡಿಕೊಂಡು ಇವಾಗ ಕ್ಯಾನ್ವಾಸ್ನ ರೆಡಿ ಮಾಡ್ಕೊತಿದ್ದೀನಿ. ಕ್ಯಾನ್ವಾಸಲ್ಲಿ ಇವಾಗ ರೆಡಿನ ಮಾಡ್ಕೊತಿದ್ದೀನಿ ಡಿಸೈನು. ಇದು ರೆಡಿ ಮಾಡ್ಕೊತು ಅಂದರೆ ಆಮೇಲೆ ಬಟ್ಟೆಗೆ ನೀಟಾಗಿ ಅಟ್ಯಾಚ್ ಮಾಡಿ ಇದು ಮಾಡ್ಬೋದು. ನೀವು ಅಷ್ಟೇ ಡ್ರೆಸ್ಸಿಗೆ ಯಾವುದಾದ್ರೂ ಡಿಸೈನ್ ಇಡ್ತಿದ್ದೀರ ಅಂದರೆ ಪ್ಲೀಸ್ ಕ್ಯಾನ್ವಾಸ್ನ ಹಾಕಿ. ಕ್ಯಾನ್ವಾಸ್ ಹಾಕೋದ್ರಿಂದ ನೀಟ್ ಫಿನಿಶಿಂಗ್ ಬರುತ್ತೆ, ಅದಕ್ಕೋಸ್ಕರ ಅಷ್ಟೇ, ಬೇರೆ ಏನೂ ಇಲ್ಲ. ಇವಾಗ ಒಂದು ವೇಸ್ಟ್ ಬಟ್ಟೆಗೆ ಅಂದರೆ ಲೈನಿಂಗ್ ಬಟ್ಟೆಯಲ್ಲಿ ಮಿ ಬಟ್ಟೆ ಮಿಕ್ಕಿರುತ್ತಲ್ಲ, ಅದರಲ್ಲಿಗೆ ಕ್ಯಾನ್ವಾಸ್ನ ಅಟ್ಯಾಚ್ ಮಾಡಿಕೊಂಡು ರೆಡಿ ಮಾಡಿಕೊಂಡೆ. ಇವಾಗ ಬಟ್ಟೆನ ಇಟ್ಕೊಂಬಿಟ್ಟು ನ್ಯಾಚ್ನ ಹೊಡ್ಕೊತಿದ್ದೀನಿ, ಯಾಕಂದರೆ ಈವನ್ನಾಗಿ ಬರಬೇಕಲ್ವ, ಒಂದು ಕಡೆ ಜಾಸ್ತಿ ಡಿಸೈನ್ ಒಂದು ಕಡೆ ಕಡಿಮೆ ಡಿಸೈನ್ ಅಂದರೆ ಅಷ್ಟು ಬರೋಲ್ಲ. ಹಾಗಾಗಿ ನಾನು ನ್ಯಾಚ್ನ ಹೊಡ್ಕೊಂಡು ಫಸ್ಟು ಲೈನಿಂಗ್ನ ಇಟ್ಕೊಂಡು ಅದ್ರ ಮೇಲ್ಗಡೆ ಮೇಯ್ನ್ ಪೀಸ್ ಬರುತ್ತಲ್ಲ ಅದನ್ನು ಇಟ್ಕೊಂಡು ಇವಾಗ ನಾನು ನೆಕ್ ರೆಡಿ ಮಾಡ್ಕೊಂಡಿದ್ನಲ್ಲ ಅದನ್ನು ಇಟ್ಕೊತಿದ್ದೀನಿ. ಮೂರೂ ನ್ಯಾಚ್ ಹೊಡ್ಕೊಂಡು ಸೆಂಟ್ರು ಮಾಡ್ಕೊತೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ಭುಜ ಬೀಳಲ್ಲ, ನೀಟಾಗಿ ಫಿನಿಶಿಂಗ್ ಬರುತ್ತೆ, ಅದಕ್ಕೋಸ್ಕರ ಅಷ್ಟೇ. ಇವಾಗ ಮೂರೂ ನ್ಯಾಚ್ ಹೊಡ್ಕೊಂಡಿದ್ದಾಯಿತು. ಇವಾಗ ಪಿನ್ ಹಾಕಿ ಸೆಕ್ಯೂರ್ ಮಾಡ್ಕೊತಿದ್ದೀನಿ, ಯಾಕಂದರೆ ಬಟ್ಟೆ ಜಾರಬಾರ್ದು, ಕೆನ್ವ ಕ್ಯಾನ್ವಾಸ್ ಎಲ್ಲ ಜಾರಬಾರ್ದು ಅಂತ ಹೇಳ್ಬಿಟ್ಟು ನಾನು ಈ ರೀತಿಯೇ ಮಾಡ್ಕೊಳ್ಳೋದು.
ಇವಾಗ.
ಪಿನ್ ಹಾಕಿ ಸೆಕ್ಯೂರ್ ಮಾಡ್ಕೊತಿದ್ದೀನಿ. ಇದು ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಮೇಲೆ ಆಯಿತು ವ್ಲಾಗ್ನ ಮಾಡಿ, ಬಟ್ we voice over ಕೊಟ್ಟು ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ವೀಡಿಯೋನೇ ಮಾಡಿಲ್ಲ. ಟ್ವೆ ಆಲ್ಮೋಸ್ಟ್ ಒನ್ ಮಂತ್ ಆಯಿತು ಅಂತಲೇ ಹೇಳ್ಬೋದು ನಾನು ಈ ವಿಡಿಯೋ ಮಾಡಿ ಇವಾಗ ಅಪ್ಲೋಡ್ ಮಾಡ್ತಿದ್ದೀನಿ.
ಸಾರಿ, ಸರಿಗೆ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಇನ್ಮೇಲೆ ಖಂಡಿತವಾಗ್ಲೂ ಒಳ್ಳೊಳ್ಳೆ ವೀಡಿಯೋಸ್ ಬರುತ್ತೆ ನೋಡಿ.
ಇನ್ಮೇಲೆ ಕಂಟಿನ್ಯೂಸ್ ಆಗಿ ವ್ಲಾಗ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಒಳ್ಳೊಳ್ಳೆ ಕಂಟೆಂಟ್ನ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇದು ಚೂಡಿದಾರ್ ಕಟ್ಟಿಂಗ್, ಟಾಪ್ ಕಟ್ಟಿಂಗ್ ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗೆ ಹೋಗುತ್ತೆ ಅಂತ. ಇವಾಗ ಎಲ್ಲ ರೆಡಿ ಮಾಡಿಕೊಂಡು ಇವಾಗ ಅಟ್ಯಾಚ್ನ ಮಾಡ್ತಿದ್ದೀನಿ. ಡಿಸೈನ್ ಹೇಗಿದೆಯೋ ಹಾಗೆ ತಿರುಗಿಸ್ಕೊಂಡು ಇದ್ರದ್ದು ಸಹ ಅಪ್ಲೋಡ್ ಮಾಡ್ತೀನಿ. ಇವಾಗ ಚೂಡಿದಾರ್ ಟಾಪ್ ಎಲ್ಲ ರೆಡಿ ಮಾಡ್ಕೊಂಡಿದ್ದಾದಮೇಲೆ ಬ್ಲೌಸ್ ಕಟ್ಟಿಂಗ್ ಇತ್ತು ಒಂದೆರಡು, ಒಂದೇ ಸೈಜ್ ಇದು ಒಬ್ಬರೇ ಕೊಟ್ಟಿದ್ದರು, ಅವ್ರದ್ದು ಬ್ಲೌಸ್ ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ಈ ಥರ ಎರಡು ಒಬ್ಬರೇ ಕೊಡ್ತು ಅಂದರೆ ನಾನು ಈ ರೀತಿನೇ ಮಾಡ್ಕೊಳ್ಳೋದು, ಒಂದೊಂದು ಒಂದೊಂದು ಥರ ಇದು ಮಾಡ್ಕೊಳ್ಳೋಕೆ ಹೋಗಲ್ಲ. ಬೇಕಾದ್ರೆ ನೆಕ್ ಏನಾದರೂ ಡಿಸೈನ್ ಏನಾದರೂ ಹಿಡಿತು ಅಂದರೆ ನೆಕ್ನ ಬಿಟ್ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ಸೇಮ್ ಹಾಗೇ ಮೆಷರ್ ಮಾಡಿಕೊಂಡು ಒಂದೇ ಸಲಿನೇ ಕಟ್ ಮಾಡ್ಕೊತೀನಿ. ನೆಕ್ ಕಟ್ ಮಾಡೋಕ್ಕೆ ಹೋಗಲ್ಲ ಅಷ್ಟೇ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಟೈಮು ಸೇವ್ ಆಗುತ್ತೆ, ಈಸಿನೂ ಆಗುತ್ತೆ. ಅದಕ್ಕೋಸ್ಕರ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣಿಸುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.